ಈ ಗಂಡ ಹೆಂಡತಿ ಅಂತ ಇರ್ತಾರಲ್ಲ, ಆ ಗಂಡ ಹೆಂಡತಿ, ಗಂಡ ಸಾವಿರ ಜನ ಹೆಣ್ಮಕ್ಳನ್ನು ನೋಡಿದ್ರು ಕೂಡ ಹೆಂಡತಿಯನ್ನು ನೋಡೋ ದೃಷ್ಟಿಕೋನನ ಬೇರೆ. ಹೆಂಡತಿ ಸಾವಿರ ಮಂದಿ ಗಂಡಸರನ್ನ ಹಿಂಗೆ ಮೇಲ್ನೋಟಕ್ಕೆ ನೋಡ್ತಾಳಂದ್ರೂ ಕೂಡ ಗಂಡನ ನೋಡೋ ದೃಷ್ಟಿಕೋನನ ಬೇರೆ. ಹೊರಗಿನ ದೃಷ್ಟಿ ಮತ್ತು ಒಳಗಿನ ದೃಷ್ಟಿ ಅಂತ ಏನಿರ್ತೈತಲ್ಲ, ಹಂಗ ಆಧ್ಯಾತ್ಮದೊಳಗೂ ಕೂಡ ನಂಬಿಕೆ ಅನ್ನುವಂತಹದ್ದು ಒಂದೇ ದೇವರ ಮೇಲೆ ಇರಬೇಕೇ ಹೊರತಾಗಿ ಕಂಡ ಕಂಡ ದೇವ್ರಿಗುಂಟ ಹಂಗ ಹೊಂಟ್ರಿ ಅಂತಂದ್ರೆ ಆ ದೇವರು ನಿಮ್ಮ ನಂಬಂಗಿಲ್ಲ, ಈ ದೇವರು ನಿಮ್ಮ ನಂಬಂಗಿಲ್ಲ. ಏನು, ಒಬ್ಬಾಕಿ ಸವದತ್ತಿಗೆ ಹೊಂಟಿದ್ಲು. ಸವದತ್ತಿ ಅಂದ್ರೆ ಯಾರ್ದು ದೇವಸ್ಥಾನ ಭಾಳ ಪ್ರಸಿದ್ಧ, ಎಲ್ಲವ್ವ. ಎಲ್ಲವನ್ನ ಗುಡ್ಡಕ್ಕೆ ಹೊಂಟಿದ್ದ. ಎಲ್ಲವನ್ನು ಗುಡ್ಡಕ್ಕೆ ಹೊಂಟಂತ ಸಂದರ್ಭದೊಳಗ ಆಕೆಗೆ ಈಸಾಕ್ ಬರ್ತಿದ್ದಿಲ್ಲ, ಮಲಪ್ರಭಾ ನದಿ ದಾಟಬೇಕಾಗಿತ್ತು. ಆಕೆ ಏನು ಮಾಡಿದ್ಲ ಅಂತಂದ್ರೆ, ಹೆಂಗೆ ಮಾಡಬೇಕು, ಇಷ್ಟು ದಿವಸ ನಾ ಎಲ್ಲವನ್ನ ನಂಬಿಕೊಂಡು ಬಂದೀನಿ, ಆಕಿನ ಬಿಟ್ಟರೆ ಯಾರನ್ನೂ ನಂಬಿಲ್ಲ, ಆಕೆ ಮಾಡಿದಂಗೆ ಆಗಲಿ ಅಂತೇಳಿ ಬಡ ಬಡ ಏನು ಮಾಡಿದ್ಲ ಅಂದ್ರೆ, ತನ್ನ ಹೆಗಲ ಮೇಲೆ ಒಂದು ವಸ್ತ್ರ ಇತ್ತು. ಅಂದ್ರೆ ಕೆಲವು ಮಂದಿ ಕಂಬಳಿ ಹಾಕೊಂತಾರ ನೋಡ್ರಿ, ಆ ಆ ಕಂಬಳಿ ಹಾಕೊಂತಾರಲ್ಲ, ಅದನ್ನ ನೀರ್ ಮೇಲೆ ಹಾಸಿದ್ಲ ಆಕಿ, ನೋಡಿಬಿಡು ಎಲ್ಲವನ್ನ ಶಕ್ತಿ ಅಂತೇಳಿ. ಕಂಬಳಿನ ನೀರ್ ಮೇಲೆ ಹಾಸಿದ್ಲು, ಅದೇನು ಮುಳುಗ್ಲಿಲ್ಲ, ಮುಂದಕ್ಕೆ ಹೋಗ್ಲಿಲ್ಲ, ಹಂಗ ಕಲ್ಲು ನಿಂತ್ಕೊಂಡಂಗೆ ನಿಂತ್ಕೊಂತು. ಏ ಆಕಿನ ಶಕ್ತಿ ದ್ವಾರದಿದ್ದಂಗೆ ಐತಿ ಅಂಥೇಳಿ ಅದ್ರ ಮೇಲೆ ಕೊಡ ಇಟ್ಲು, ಪಡ್ಲಿಗೆ ಇಟ್ಲು, ಎಲ್ಲವೂ ಇಟ್ಲು, ಅವು ಏನಾಗಲಿಲ್ಲ. ಅವ ಅವ ಅನ್ಲಾಕಿ. ಅಂದ್ರೆ ಮೊದಲು ಶಾಂಪಲ್ ಚೆಕ್ ಮಾಡಿದ್ಲು, ಕಂಬಳಿ ಹಾಕಿ ಚೆಕ್ ಮಾಡಿದ್ಲು, ಪಡ್ಲಿಗೆ ಇಟ್ಟು ಚೆಕ್ ಮಾಡಿದ್ಲು, ಕೊಡ ಇಟ್ಟು ಚೆಕ್ ಮಾಡಿದ್ಲು, ಅದೇನು ಏನೂ ಆಗಲಿಲ್ಲ. ಹಾಂಗ ತಾನು ಅದ್ರ ಮೇಲೆ ಕಾಲಿಟ್ಲು, ಅವಾಗೂ ಏನಾಗಲಿಲ್ಲ. ಚಂದ ಕೂತ್ಕೊಂಡ್ಲು, ಅದು ಏನಾಗಲಿಲ್ಲ. ಏನು ಚಲೋ ಐತಲ್ಲ ಇದು ಅಂತಂದು, ಎಲ್ಲವಾ ನಿನ್ನ ಹಾಲು ಕುದು, ಎಲ್ಲವಾ ನಿನ್ನ ಆಲಯ, ಅದು ಎಲ್ಲವ್ವ ನಿನ್ನ ಹಾಲು ಕುದೋ ಅಂತಾವು ಮಂದಿ. ಎಲ್ಲವ್ವ ನಿನ್ನ ಹಾಲು ಕುದೋ ಅಲ್ಲದು, ಎಲ್ಲವ್ವ ನಿನ್ನ ಆಲಯಕ್ಕೆ ಉಧೋ. ಅದು ಏನದು? ಎಲ್ಲವ್ವ ನಿನ್ನ ಆಲಯಕ್ಕೆ ಉಧೋ ಹೋಗಿ ಇವ್ರ ಕೈಯಾಗ ಹಾಲು ಕುದೋ ಹಾಲು ಕುದೋ ಆಗೈತಿ. ಆದ್ರೆ ಆಕೆ ಏನು ಮಾಡಿಲ್ಲ ಅಂದ್ರೆ, ಎಲ್ಲವ್ವ ನಿನ್ನ ಆಲಯಕ್ಕೆ ಉಧೋ ಉಧೋ ಅನ್ಕೊಂತ ಕುಂತ್ಲು. ಹೊಂಟ್ಲಂಗ ಡೋಣಿ ಹೊಂಟಂಗೆ ಹೊಂಟಿತದು. ಯಾವುದು ಅದು? ಡೋಣಿ ಹೊಂಟಂಗೆ ಹೊಡಿತ ಹಾಕಿ ಹಾಕಿದ ಕಂಬಳಿ. ಇದನ್ನ ಅಲ್ಲಿ ಒಬ್ಬ ನೋಡಿದ. ಅದು ಈಸಾಕ್ ಬರ್ಲಾರ್ದ ಗಿರಾಕಿ ಗಂಡಸಾಗಿದ್ರು. ಈಸಾಕ್ ಬರ್ಲಾರ್ದವ ಎಷ್ಟು ಅನುಕೂಲ ಐತಲ್ಲಿ ಈ ಕುಳೆ ಹೊಸ ಪ್ಲ್ಯಾನ್ ಮಾಡ್ಯಾಳ ಅಂದವನ. ಆಕೇನು ಅರ್ಧ ದಾಂಡಿಗೆ ಹೋಗಿದ್ಲು, ಇನ್ನೊಂದು ಸ್ವಲ್ಪ ದಾಂಡಿಗೆ ಹೋಲ್ ತಡಿ ನೋಡುನ ಅಂತೇಳಿ ಕುಂತ ಆಕೆ ಪೂರ್ತಿ ದಾಂಡಿಗೆ ಹೋದ್ಲು. ಇವನು ಬೇಡ ಬೇಡ ತನ್ನ ಹೆಗಲ ಮೇಲಿನ ವಸ್ತ್ರ ಹಾಕಿದ, ಅದು ಏನೂ ಆಗಲಿಲ್ಲ. ವಾ ಅಂದವ, ಇದು ಹೊಸ ಟೆಕ್ನಿಕ್, ಇದು ಯಾರಿಗೂ ಗೊತ್ತಿಲ್ಲ ನೋಡು, ಆಕಿಗೆ ಒಬ್ಬಾಕಿಗೆ ಗೊತ್ತೈತೆ ಅಂದ್ರೆ ಅದ್ರ ಮೇಲೆ ಕುಂತ, ಅವನು ಮುಳುಗಲಿಲ್ಲ, ಏನೂ ಆಗಲಿಲ್ಲ. ಅವ ಶಿವಶಿವ ಅಂತಿದ್ದ. ಆಕೆ ಎಲ್ಲವನ್ನು ಭಕ್ತಳು, ಎಲ್ಲವ ನಿನ್ನ ಆಲಯ ಕುದು ಅಂದ್ಲಾಕಿ. ಇವ ಶಿವಶಿವ ಅಂದವ. ಶಿವ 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 ಅನ್ಕೊಂತ ಹೋದ, ಅರ್ಧ ನದಿಗೆ ಹೋಗಿದ್ದ.
ಅವ ಶಿವ ಅಂದ, ಈ ಮಗ ಆಕಿನ ನೋಡಿ ಇದನ್ನ ಮಾಡಾಕತ್ತಾನ, ಇವನೊಂದು ಸ್ವಲ್ಪ ಪರೀಕ್ಷೆ ಮಾಡೋನ್ ತಡಿ, ಎಷ್ಟು ಗಟ್ಟಿದ ನೋಡೋಣ ಅಂತೇಳಿ ಹಾಂಗ ಒಂದು ಆರು ಇಂಚ್ ತಳಗಿಳಿದ್ ನೋಡ್ರಿ ನೀರಾಗ. ಅಂದ್ರೆ ಕುಸುದು ಹಿಂಗ ಸ್ವಲ್ಪ ಹಿಂಗ ಹಿಂಗ ಅಳಗ್ಯಾಡಕ್ ಹತ್ತು. ಶಿವನ ಬ್ಯಾಟ್ರಿ ಚಾರ್ಜ್ ಕಡಿಮೆ ಆತ ಅನ್ಕೊಂಡಿವ, ಇನ್ನು ಶಿವಂದೇನು ನಡೆಯಂಗಿಲ್ಲ ಅಂದವನ ಆ ಶಿವ ಶಿವ ಅನ್ನೋದನ್ನ ಕೈ ಬಿಟ್ಟ, ಎಲ್ಲವ ನಿನ್ನ ಹಾಲು ಕುದೋ ಅಂತ ಚಲೋ ಮಾಡಿದ. ಅಲ್ಲಿ ಆಕ್ಯಾಕೆ ಬರ್ತಾಳೆ ಇವಂಗ, ಅಯ್ಯ ಬಾಡೆ ಇವತ್ತು ನನ್ನ ಬಗ್ಗೆ ಮಾತಾಡಕ್ ಬಂದಿದೆ ಅಂದ್ಲಾಕಿ. ಇಷ್ಟು ದಿವಸ ನಾನು ನನ್ನ ಹೆಸರು ತೆಗ್ದಾವ ಅಲ್ಲ ನೀನು, ಇವತ್ತು ನನ್ನ ಹೆಸರು ತೆಗೆದ್ರು ಒಮ್ಮೆಗೆ ನಾನು ನಿನ್ನ ದಂಡಿ ಮುಟ್ಟಿಸ್ಲೆ. ಆಕೆಂತೂ ಕೊನೆಯ ತನಕ ನನ್ನ ನಂಬಿಕೊಂಡಾಕೆದಳ, ಆಕಿನ ದಂಡಿ ಮುಟ್ಟಿಸಿ ನೀ ಯಾವ್ರ ಜೋಗಪ್ಪ ನಡಿ ಅಂದ್ಲಾಕಿ. ಆಕೆ ಹೊಳ್ಳೆ ನೋಡ್ಲಿಲ್ಲ. ಯಾವಾಗ ಎಲ್ಲವ್ವ ನಿನ್ನ ಹಾಲೈಕುದು ಅಂತಂದ್ರೂ ಕೂಡ ಆಕಿನೂ ಬರುವಳು. ಈ ಕಡೆ ಶಿವ ಅಂತೂ ಕೈನ ಬಿಟ್ಟ, ಮಗನ ದಾರ್ಯಾಗ ಕೈ ಬಿಟ್ಟೆ ಅಂದ್ರೆ ನಿನ್ನ ಕೈಯ ಬಿಟ್ಟೆ ಅಂತೇಳಿ ಅವನು ಕೈ ಬಿಟ್ಟ. ಎಲ್ಲ ದೇವ್ರು ನೆನೆಸಿದ್ನ ಹೊರತಾಗಿ ಒಬ್ಬ ದೇವರು ಇವನ್ನೇನು ಕೈ ಹಿಡಿದು ದಂಡಿ ಮುಟ್ಟಿಸ್ಲಿಲ್ಲ, ಮುಳಿಗೆ ಹೋದ, ಆ ಕಡೆ ತೇಲ್ಕೊಂಡು ಸತ್ತು ಹೋದ ಅಂತ ಒಂದು ಬರ್ತೈತೆ ಹಂಗ ಉದಾಹರಣೆ. ಹೇಳೋ ಉದ್ದೇಶ ಇಷ್ಟ, ನಾವು ಒಬ್ಬ ದೇವರನ್ನು ನಂಬಿದ್ವಿ ಅಂತಂದರೆ ಆ ದೇವ್ರು ನಮ್ಮನ್ನು ಎಂದೂ ಕೈ ಬಿಡಂಗಿಲ್ಲ, ಇದು ಮಾತ್ರ ಗ್ಯಾರಂಟಿನ. ಮತ್ತು ನೀವು ಇವತ್ತು ಈ ದೇವರು, ನಾಳೆ ಆ ದೇವರು, ಮತ್ತು ಆ ದೇವರು, ಒಂದು ಯಾವ್ದಾರ ದೇವ್ರ ಗಾಳಿ ಎದ್ದೈತ್ರಿ ಭಾರಿ ಅಂತಂದ್ರೆ ಹೊಂಟ ಬಿಡ್ತೀರಿ ನೀವು, ಈ ದೇವ್ರ ಕೈಗೆ ಕೈ ಬಿಟ್ಟು ಬಿಡ್ತೀರಿ ನೀವು. ನಿಮ್ಮ ಮನೆ ದೇವ್ರ ಜಗಲಿ ಮೇಲೆ ಎಷ್ಟು ದೇವ್ರು ತಂದಿಡ್ತೀರಿ ಏನು ದೇವ್ರೊಬ್ಬನ ಬಲ್ಲ, ಹೌದಲ್ಲ? ನಿಮ್ಮ ಮನೆಗೆ ಒಂದು ಒಂದು ದೇವ್ರ ಅಂತ ಇರ್ತೈತಿ, ಹೆಣ್ಣು ದೇವ್ರೇ ಇರಲಿ ಅದು ಗಂಡ ದೇವ್ರೇ ಇರ್ತೈತಿ, ಮನೆ ದೇವ್ರ ಅಂತ ಇರ್ತೈತಿ. ಆ ಜಗಲಿ ಮೇಲೆ ಎಷ್ಟು ತಂದಿಟ್ಟಿರಿ ನೀವು ದೇವ್ರುಗಳನ್ನ, ಲೆಕ್ಕನೇ ಇಲ್ಲ. ಯಾವ ಊರಿಗೆ ಹೋಗಿರಿ ಅದನ್ನ ತಂದ್ರೆ, ಹೊಳಿಗೆ ಹೋದ್ರಿ ಅಂದ್ರೆ ಒಂದು ಕಲ್ಲು ತಂದ್ರೆ, ತಂದು ಇಟ್ಟು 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 ಅಲ್ಲಿ ಜಗನ ಇಲ್ದಂಗೆ ಆಗಿ ಹೋಗ್ಬಿಟ್ಟೈತಿ. ಅದಕ್ಕೆ ಆ ದೇವರು ನಿಮ್ಮನ್ನು ರಕ್ಷಣೆ ಮಾಡುವಲ್ದು, ಈ ದೇವರು ನಿಮ್ಮನ್ನು ರಕ್ಷಣೆ ಮಾಡುವಲ್ದು, ಮನೆ ದೇವ್ರಂತೂ ಮೊದಲು ಕೈ ಬಿಟ್ಬಿಟ್ಟವ ನಿಮ್ಮನ್ನು. ಯಾಕಂದ್ರೆ ಇದು ಎಲ್ಲ ದೇವ್ರ ಬೆನ್ನು ಹತ್ತೈತಿಪ್ಪ ಅಂತೇಳಿ ಕೈ ಬಿಟ್ಟವ. ಅದಕ್ಕೆ ನಾನು ಹೇಳೋದಿಷ್ಟೇ, ಎಲ್ಲ ದೇವರು ಅಂದ್ರೆ ಒಬ್ಬನ ಅದಾನ. ಅದಕ್ಕೆ ಒಂದು ದೇವ ಸೂತ್ರದಲ್ಲಿ ಏನು ನೂರ ಅರವತ್ತಕ್ಕೂ ಹೆಚ್ಚು ಸೂತ್ರಗಳದಾವ, ಆ ಎಲ್ಲ ಸೂತ್ರಗಳಲ್ಲಿ ಒಂದು ಸೂತ್ರ ಬರ್ತೈತಿ. ಎಲ್ಲ ಸೂತ್ರಗಳಲ್ಲಿ ಒಂದು ಸೂತ್ರ ಬರ್ತೈತಲ್ಲ, ನೀವು ಗಮನದಾಗ ಇಟ್ಕೊಳ್ಬೇಕು. ಏನು ಬರ್ತೈತಿ ಅಂತಂದ್ರೆ, ಒಬ್ಬ ಯೋಗಿ ಒಬ್ಬ ಯೋಗಿ ಹುಟ್ಟಿದಾಗಿನಿಂದ ಸಾಯುವವರೆಗೆ, ಅಂದ್ರೆ ಪ್ರಾಣ ಬಿಡುವವರೆಗೆ ಒಂದೇ ಒಂದು ಸಾರಿ ದೇಹವನ್ನ ಭೋಗಿಸಿಲ್ಲ ಅಂತಂದ್ರೆ, ಹೆಣ್ಣಿನ ದೇಹವನ್ನ ಮುಟ್ಟಿಲ್ಲ ಭೋಗಿಸಿಲ್ಲ ಅಂತಂದ್ರೆ, ಒಂದು ಕಡೆಗೆ ಯೋಗ ಮಾಡ್ತಿರ್ಬೇಕು, ಇನ್ನೊಂದು ಕಡೆಗೆ ಜೀವನದಲ್ಲಿ ಒಂದೇ ಒಂದು ಸಾರಿ ಭೋಗವನ್ನ ಮಾಡಿರಬಾರ್ದು. ಅಂತಹ ಯೋಗಿ ಪ್ರಾಣ ಬಿಟ್ಟ ಮೂರನೇ ದಿವಸಕ್ಕ ಆ ಶರೀರದಿಂದ ಮಲ್ಲಿಗೆ ವಾಸನೆ ಬರ್ತದೆ ಅಂತಕ್ಕಂಥದ್ದನ್ನು ಪತಂಜಲಿ ಬರೆದಿಟ್ಟಿದ್ದಾನೆ ಅನ್ನೋದನ್ನು ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ನೋಡಿ, ಗಮನಿಸ್ಬೇಕು. ಪತಂಜಲಿ ಅಂದ್ರೆ ಒಬ್ಬ ನಾಸ್ತಿಕವ.
ಪತಂಜಲಿ ಅಂತಂದ್ರೆ ಒಬ್ಬ ವಿಜ್ಞಾನಿ ಅವ. ಪತಂಜಲಿ ಋಷಿ ಆಗಿದ್ರು ಕೂಡ ನಾಸ್ತಿಕನೂ ಆಗಿದ್ದ ಮತ್ತು ಒಬ್ಬ ವಿಜ್ಞಾನಿನೂ ಆಗಿದ್ದ. ಪತಂಜಲಿ ಯೋಗ ಸೂತ್ರದಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಬರ್ತದೆ ಹೊರತಾಗಿ ಯಾವುದೋ ಅವೈಜ್ಞಾನಿಕವಾಗಿರ್ತಕ್ಕಂತಹ ಪ್ರಸಂಗಗಳು ಪತಂಜಲಿ ಯೋಗ ಸೂತ್ರದಲ್ಲಿ ಬರೋದಿಲ್ಲ. ಹಾಗಾಗಿ ಇಡೀ ವಿಶ್ವ ಆ ಪತಂಜಲಿಯ ಯೋಗವನ್ನು ಒಪ್ಪಿಕೊಂಡು ಯೋಗ ಡೇ ಅಂತಕ್ಕಂತಹದ್ದನ್ನು ಇಪ್ಪತ್ತೊಂದನೇ ತಾರೀಕಿಗೆ ಇಡೀ ವಿಶ್ವ ಒಪ್ಪಗೋ ಒಪ್ಪಿಕೊಂತು. ಯಾಕಂತಂದ್ರೆ ಅವ ನಾಸ್ತಿಕನೂ ಆಗಿದ್ದ, ಜೊತೆಗೆ ವಿಜ್ಞಾನಿನೂ ಆಗಿದ್ದ. ಆ ವಿಜ್ಞಾನದ ಪರಿಪೂರ್ಣ ಅಂಗವೇ ಆ ಪತಂಜಲಿ ಯೋಗ ಸೂತ್ರವಾಗಿತ್ತು. ಅವ ಹೇಳ್ತಾನ, ಮೂರು ದಿವಸಕ್ಕೆ ಶರೀರದಿಂದ ಮಲ್ಲಿಗೆ ವಾಸನೆ ಬರುತ್ತೆ ಅಂತಕ್ಕಂಥದ್ದು. ಹಾಗಾದ್ರೆ ಏನು ಸಾವಿರ ಸಾವಿರ ವರ್ಷಗಳ ಹಿಂದೆ ಪತಂಜಲಿ ಯೋಗ ಸೂತ್ರವನ್ನು ಬರೆದಿಟ್ನಲ್ಲ, ಆ ಬರೆದಿಟ್ಟಿದ್ದಕ್ಕೊಬ್ಬ ಯೋಗಿ ಯಾರು ಕಂಡ್ರಪ್ಪ ಅಂದ್ರೆ ಹಾನಗಲ್ ಕುಮಾರ ಮಹಾಶಿವಯೋಗಿಗಳು ಕಂಡ್ರು ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅವರು ದೇಹವನ್ನು ಬಿಡುವ ಸಲುವಾಗಿ ಆಚಾರವನ್ನ ಮುರಿಲಿಲ್ಲ, ಆಚಾರಕ್ಕಷ್ಟು ಕಿಮ್ಮತ್ತು ಕೊಟ್ಟರು. ಆದರೆ ಇನ್ನೊಬ್ಬರ ಹಿತ ಬಂತು ಅಂತಂದ್ರೆ ಕೆಲವು ಆಚಾರಗಳನ್ನು ಬಿಟ್ರು ಅವರು. ಇನ್ನೊಬ್ಬರ ಹಿತದ ಸಲುವಾಗಿ, ತಮ್ಮ ಆರೋಗ್ಯ ತಮ್ಮ ದೇಹದ ಸಲುವಾಗಿ ಆಚಾರಗಳಿಗೆ ಹೆಚ್ಚು ಒತ್ತು ಕೊಡಲಿಲ್ಲ. ಇನ್ನೊಬ್ಬರ ಸಲುವಾಗಿ ಆಚಾರವನ್ನ ಬಿಟ್ಟರು ಅನ್ನುವಂತಹದ್ದನ್ನು ಕೂಡ ಬರ್ತದೆ. ಹಿಡಿದಿರ್ತಕ್ಕಂಥ ನಿಯಮಗಳನ್ನು, ವ್ರತಗಳನ್ನು ಅವರು ಬಿಟ್ಟರು ಅನ್ನುವಂತಹದ್ದು ಯಾವುದು? ನಾಲ್ವತ್ವಾಡದ ವೀರೇಶ್ವರ ಶರಣರು ಬಹುಶಃ ಕರ್ನಾಟಕದ ಶರಣ ಸಂಕುಲದಲ್ಲಿ ಬಹಳ ಅಗ್ರಗಣ್ಯ ಶರಣರವರು. ಆ ನಾಲ್ವತ್ವಾಡದ ವೀರೇಶ್ವರ ಶರಣರ ಚರಿತ್ರೆಯನ್ನು ನೀವು ಓದಬೇಕು. ಇವತ್ತಿನ ಕಾಲಕ್ಕೆ ಆ ತತ್ವ, ಈ ತತ್ವ, ವೀರಶೈವ ತತ್ವ, ಲಿಂಗಾಯತ ತತ್ವ, ಇವರೇನೆಲ್ಲ ಹೇಳೋರದಾರಲ್ಲ, ಇವರೆಲ್ಲರೂ ಆ ಶರಣರ ತತ್ವದ ಮುಂದೆ ಜೀರೋ ಆಗಿ ಹೋಗ್ಬಿಡ್ತಾರೆ. ಅಷ್ಟು ದೊಡ್ಡ ಹೀರೋ ಅವರು ಆಚರಣೆಯಲ್ಲಿ. ಅಂತಹ ವೀರೇಶ್ವರ ಶರಣರು ಸಾಕ್ಷಾತ್ ಬಸವಣ್ಣನ ಎರಡನೇ ಅವತಾರ ಅನಿಸಿಕೊಂಡಿದ್ರು. ಆ ವೀರೇಶ್ವರ ಶರಣರ ಪ್ರಾಣ ಬಿಡಬೇಕಾದ್ರೆ ಸೊಲ್ಲಾಪುರದೊಳಗಿನ ಎಲ್ಲ ಹಿರಿಯರನ್ನ ಕರೆದು ಏನು ಹೇಳ್ತಾರಪ್ಪ ಅಂದ್ರೆ, ನಾವು ಪ್ರಾಣ ಬಿಡಬೇಕಾಗೈತಿ, ಪ್ರಾಣ ಬಿಡಬೇಕಾದ್ರೆ ಹಾನಗಲ್ ಕುಮಾರ ಮಹಾಸ್ವಾಮಿಗಳ ಪಾದೋದಕವನ್ನು ತೆಗೆದುಕೊಂಡು ಬಿಡಬೇಕು ಅಂತ ಹೇಳ್ತಾರೆ. ಹಾನಗಲ್ ಕುಮಾರ ಮಹಾಸ್ವಾಮಿಗಳ ಪಾದೋದಕವನ್ನು ತೆಗೆದುಕೊಂಡು ಪ್ರಾಣ ಬಿಡಬೇಕು ಅಂತ ವೀರೇಶ್ವರ ಶರಣರು ಎಲ್ಲ ಹಿರಿಯರನ್ನ ಕರೆದು ಹೇಳಿದಾಗ ಕುಮಾರ ಮಹಾಸ್ವಾಮಿಗಳವರಿಗೆ ಅವತ್ತಿನ ಕಾಲಕ್ಕೆ ಸೊಲ್ಲಾಪುರದಿಂದ ತಾರು ಬರ್ತೈತಿ, ಶರಣರು ಈ ರೀತಿ ಸಂಕಲ್ಪ ಮಾಡ್ಯಾರ ಅಂತ ಹೇಳಿ. ಆ ಶರಣರ ಸಂಕಲ್ಪವನ್ನ ಈಡೇರಿಸುವ ಸಲುವಾಗಿ ಕುಮಾರ ಮಹಾಸ್ವಾಮಿಗಳು ಏನು ಮಾಡಿದ್ರು ಅಂತಂದ್ರೆ, ಅವ್ರು ಇಡೀ ಜೀವನದೊಳಗೆ ರೈಲ್ವೆ ಹತ್ತಿದ್ದಿಲ್ಲ. ಯಾವಾಗ ಅಡ್ಡಾಡಿದ್ರು ಚಕಡಿ ಗಾಡಿಯಾಗ ಅಡ್ಡಾಡ್ತಿದ್ರು, ಡಮ್ನಿ ಗಾಡಿ ಅಂತಿತ್ತು. ಆ ಡಮ್ನಿ ಗಾಡಿಯಾಗ ಅಡ್ಡಾಡ್ತಿದ್ರಲ್ಲ, ಶರಣರ ಒಂದು ಅಂತಿಮ ನಿರ್ಣಯಕ್ಕಾಗಿ, ಅಂತಿಮ ಸಂಕಲ್ಪವನ್ನು ಈಡೇರಿಸಬೇಕನ್ನೋದಕ್ಕಾಗಿ ರೈಲ್ವೆ ಹತ್ತುವಂತಹ ಒಂದು ಸಾಹಸವನ್ನ ಮಾಡಿದರು. ಜೀವನದೊಳಗೆ ನಡೆಸಿಕೊಂಡು ಬಂದಿರುವಂತಹ ರೈಲ್ವೆ ಹತ್ತಬಾರದು ಅನ್ನುವಂಥ ಒಂದು ನಿಯಮವನ್ನು ಅವತ್ತಿನ ದಿವಸ ಮುರಿದು ರೈಲ್ವೆ ಹತ್ತಿದ್ರು. ಮೊದಲನೇದು.
ಇನ್ನು ಇಡೀ ಜೀವಿತಾವಧಿಯೊಳಗೆ ಅವರು ಪಾದಪೂಜೆ ಮಾಡಿಸಿಕೊಂಡಿದ್ದಿಲ್ಲ. ಈಗೇನು ನೀವು ಮನೆಗೆ ಬಂದ ಕೂಡಲೇ ಸ್ವಾಮಿಗಳು ಪಾದಪೂಜೆ ಮಾಡ್ತಿರಲ್ಲ, ಹಂಗೆ ಪಾದಪೂಜೆ ಆಗಲಿ, ಗದ್ಗಿ ಮೇಲೆ ಕುಂತು ಪಾದೋದಕ ಕೊಡೋದಾಗ್ಲಿ, ಪಾದೋದಕ ತೆಗೆದುಕೊಳ್ಳೋದು ಗೊತ್ತಿತ್ತೇ ಹೊರತಾಗಿ ಕುಮಾರ ಮಹಾಸ್ವಾಮಿಗಳವರಿಗೆ ಪಾದೋದಕವನ್ನು ಕೊಡೋದು ಗೊತ್ತಿರಲಿಲ್ಲ, ಯಾರಿಗೂ ಕೊಡ್ತಿದ್ದಿಲ್ಲ ಅವರು. ಅಷ್ಟು ಆ, ವಿನಯವಂತಿಕೆಯಲ್ಲಿ ಮೀರಿದವರಾಗಿದ್ದರು. ವೀರೇಶ್ವರ ಶರಣರು ಪಾದೋದಕ ತೆಗೆದುಕೊಳ್ತೀವಿ ಅಂತೇಳಿ ಅಂದಾಗ ನೀವು ವಿಚಾರ ಮಾಡ್ರಿ, ಕುಮಾರ ಮಹಾಸ್ವಾಮಿಗಳವರ ಪಾದೋದಕವನ್ನೇ ತೆಗೆದುಕೊಂಡು ಪ್ರಾಣ ಬಿಡಬೇಕು ನಾನು ಅಂತೇಳಿ ವೀರೇಶ್ವರ ಶರಣರು ಅನ್ಬೇಕಾದ್ರೆ ಅವ್ರೆಷ್ಟು ಶ್ರೇಷ್ಠರಾಗಿರ್ಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡಬೇಕು. ಅವರ ಅಂತಿಮ ಆಸೆಯನ್ನು ಈಡೇರಿಸುವ ಸಲುವಾಗಿ ನಿಯಮಗಳನ್ನು ಮುರಿದು ಟ್ರೇನ್ ಹತ್ತಿದ್ದು ಒಂದನೇದು, ಎರಡನೇದು ಗದ್ದಿಗೆ ಮೇಲೆ ಕುಂತು ಪಾದೋದಕವನ್ನು ಕೊಡ್ತಾರಪ್ಪ ಅಂದ್ರೆ ಇನ್ನೊಬ್ಬರ ಹಿತದ ಸಲುವಾಗಿ ತಮ್ಮ ನಿಯಮಗಳನ್ನು ಕೂಡ ಬದಿಗಿಟ್ರು ಕುಮಾರ ಮಹಾಸ್ವಾಮಿಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಅಲ್ಲಿ ಸೊಲ್ಲಾಪುರಕ್ಕೆ ಹೋದ ನಂತರದಲ್ಲಿ ಗದ್ದಿಗೆ ಮೇಲೆ ಕೂತ್ಕೊಂಡು ಪೂಜೆ ಆಗ್ತದೆ, ಎಲ್ಲ ಆಗುತ್ತ. ಆಶ್ಚರ್ಯ ಅಂತಂದ್ರೆ ಪೂಜೆ ಮತ್ತು ಪಾದಪೂಜೆ ಮತ್ತು ಪ್ರಸಾದ ಇವು ಮೂರಾದ ಮೇಲೆ ಶರಣರು ಇವತ್ತು ಪ್ರಾಣ ಬಿಡ್ತಾರಂತ ಅನ್ನುವಂಥ ಸುದ್ದಿ ಇಡೀ ಸೊಲ್ಲಾಪುರದಾಗ ಎಲ್ಲರಿಗೂ ಗೊತ್ತಾಗಿರ್ತೈತಿ. ಬಹಳ ಜನ ಬಂದು ನಿಂತು ಬಿಟ್ಟಿರ್ತೈತಿ ಮಠದ ಮುಂದೆ. ಎಷ್ಟು ನಿಂತಿರ್ತೈತಿ ಅಂದ್ರೆ ಗೊತ್ತಲ್ಲ ನಿಮಗೊಂದು ವಿಶೇಷ ಸಂದರ್ಭ ನೋಡ್ಬೇಕಂತೇಳಿ, ಇದು ಮತ್ತೆ ಸಿಗುವುದಿಲ್ಲ ಅಂತೇಳಿ ಇಡೀ ಸೊಲ್ಲಾಪುರ ಮಠದ ಶಾಂತಾಶ್ರಮದ ಮುಂದೆ ಎಲ್ಲ ಏನು ಜನಗಳು ನಿಂತಿತ್ತಲ್ಲ, ಆ ನಿಂತ ಜನ ಹಾಗೇ ಬ ಹಂಗ ಎಷ್ಟೊತ್ತಿಗೋ ಏನೋ ಎಷ್ಟೊತ್ತಿಗೋ ಏನೋ ಅಂತ ಮಾತಾಡ್ತಾ ಇದ್ರು. ಕುಮಾರ ಮಹಾಸ್ವಾಮಿಗಳಂತಾರ, ಅವ್ರಿಗೆ ಸ್ನಾನ ಪೂಜೆ ಮಾಡಿಸಿದ ನಂತರದಲ್ಲಿ ಪ್ರಸಾದ ಮಾಡ್ತಾರ ಅವರು. ವೀರೇಶ್ವರ ಶರಣರು ಊಟ ಮಾಡ್ತಾರೆ ಹೊಟ್ಟೆ ತುಂಬ. ಕುಮಾರಸ್ವಾಮಿಗಳು ಕೊಟ್ಟಿರುವಂಥ ಪ್ರಸಾದವನ್ನು ತಗೊಂತಾರ. ಉಂಡ ನಂತರದಲ್ಲಿ ವೀರೇಶ್ವರ ಶರಣರಿಗೆ ಒಂದು ಮಾತು ಹೇಳ್ತಾರ, ನಿಮ್ಮನ್ನು ನೋಡಾಕ ಸಾವಿರಾರು ಜನ ನಿಂತಾರ್ರಿ, ಹೆಂಗೆ ಪ್ರಾಣ ಬಿಡ್ತಾರಂತ ನೋಡಾಕ ನಿಂತಾರ, ಅದನ್ನ ನಾವಷ್ಟೇ ನೋಡ್ತೀವಿ, ಅವ್ರು ನೋಡಾಕ ಆಗೋದಿಲ್ಲ, ಒಂದು ಸಾರಿ ನೀವು ಅವ್ರನ್ನ ನೋಡಿ ಬಂದ್ಬಿಡ್ರಿ ಅಂತಾರ. ನಿಂತ ಜನರನ್ನ ಒಂದ್ ಸಾರಿ ನೀವು ನೋಡಿ ಬರ್ರಿ ಅಂತೇಳಿ ಕುಮಾರಸ್ವಾಮಿಗಳು ಹೇಳಿದಾಗ ವೀರೇಶ್ವರ ಶರಣರು ಅವ್ರನ್ನ ನೋಡಿ ಏನ್ ಮಾಡ್ಲಿರಪ್ಪ ನಾನು, ಅದ್ರಾಗ ಬಹಳ ಜನ ಭವಿಗಳಿರ್ತಾರ, ಆ ಭವಿಗಳ ದರ್ಶನವನ್ನು ಮಾಡಿ ಪ್ರಾಣ ಬಿಡುದಂತಂದ್ರೆ ಹೆಂಗೆ, ಯೋಗಿಗಳ ದರ್ಶನ ಮಾಡಿ ಪ್ರಾಣ ಬಿಡಬೇಕು ಅಂತೇಳಿ ನಾನು ನಿರ್ಣಯ ಮಾಡಿದ್ದೀನಿ. ಅದ್ರಾಗ ಎಷ್ಟು ಜನ ಕೊಳ್ಳಾಗ ಲಿಂಗ ಕಟ್ಟ್ಯಾರೋ ಏನೋ, ಎಷ್ಟು ಜನ ಅನಾಚಾರಿಗಳದಾರೋ ಏನೋ, ಎಷ್ಟು ಜನ ಬೇರೆ ಬೇರೆ ಮಾಂಸಾಹಾರಿಗಳದಾರೋ ಏನೋ, ಅಂತಹ ಅನಾಚಾರಿಗಳನ್ನು ನೋಡಿ ನಾನು ಪ್ರಾಣ ಬಿಡುದಂತಂದ್ರೆ ಹೆಂಗ ಅಂತಂದಾಗ ಕುಮಾರಸ್ವಾಮಿಗಳಂತಾರ, ಇಷ್ಟ ಉದ್ದೇಶ, ನೀವು ಅವ್ರನ್ನ ನೋಡೋದ್ರಿಂದ ಅವ್ರು ಎಲ್ಲರೂ ಪಾವನರಾಗಿ ಹೋಗಿಬಿಡ್ತಾರೆ, ಅವ್ರನ್ನ ಪಾವನರನ್ನಾಗಿ ಮಾಡುವ ಸಲುವಾಗಿ ನಿಮ್ಮ ನಿಯಮವನ್ನು ಮುರಿತು ಬಿಡ್ರಿ ಅನ್ನುವಂಥ ಮಾತನ್ನು ಹೇಳ್ತಾರ ಅವ್ರು. ಆಯ್ತು, ನಿಮ್ಮ ದೊಡ್ಡವ್ರ ಅಪ್ಪಣೆ ಅಂತೇಳಿ ಹೋಗಿ ಆ ನಿಂತಿರ್ತಕ್ಕಂಥ ಎಲ್ಲ ಜನರನ್ನ ಕಣ್ತುಂಬ ಶರಣರು ನೋಡಿ ಒಳಗೆ ಬರ್ತಾರೆ. ಒಳಗೆ ಬಂದ ಮೇಲೆ ಕುಮಾರಸ್ವಾಮಿಗಳ ಹತ್ರ ಬಂದು ಕೂತ್ಕೊಂಡು, ಈಗ ನಾವು ಊರಿಗೆ ಹೋಗಿ ಬರ್ತೀವ್ರಪ್ಪ ಅಂತ ಹೆಂಗೆ ಕೈ ಮುಗಿದು ಹೋಗ್ತಿರ್ತೀವಲ್ಲ, ಹಂಗ ಕುಮಾರಸ್ವಾಮಿಗಳು ಎರಡೂ ಕೈ ಮುಗಿದು ನಾನು ಹೋಗಿ ಬರ್ತೀನಿರಪ್ಪ, ನಂಗೆ ಅಪ್ಪಣೆ ಕೊಡ್ರಿ ಅಂತ ಹೇಳಿ ಅಂತಾರ. ಕುಮಾರಸ್ವಾಮಿಗಳು ಆಯ್ತ್ರಪ್ಪ ಹೋಗಿ ಬರ್ರಿ ಅಂತೇಳಿ ಹಿಂಗೆ ಕೈ ಮಾಡಿದ ಕೂಡಲೇ ಅವರ ಪ್ರಾಣ ಪಕ್ಷಿ ಹಾರಿತು ಅಂತಕ್ಕಂಥದ್ದು ಅವರ ಚರಿತ್ರೆಯಲ್ಲಿ ಬರ್ತದೆ.
ಒಟ್ಟಾರೆ ಇಡೀ ನಾನಂತೂ ಏನು ಮಾಡಿದ್ದೀನಿ ಅಂತಂದ್ರೆ ಕುಮಾರಸ್ವಾಮಿಗಳು ಜೀವನ ಸ್ಟಡಿ ಮಾಡ್ಬೇಕಂತೇಳಿ ತಿಳ್ಕೊಂಡು ಹಿಮಾಲಯದೊಳಗೆ ಬಹುಸಂಖ್ಯಾತ ಆಶ್ರಮಗಳು, ಉತ್ತರ ಭಾರತದಲ್ಲಿ ಬಹುಸಂಖ್ಯಾತ ಆಶ್ರಮಗಳನ್ನು ನಾನು ನೋಡಿದೆ, ದಕ್ಷಿಣ ಭಾರತದೊಳಗೂ ಬಹಳಷ್ಟು ಆಶ್ರಮಗಳನ್ನು ನಾನು ನೋಡಿದೆ. ನನ್ನ ಬುದ್ಧಿ ಮಟ್ಟಕ್ಕೆ ಹೇಳೋದಾದ್ರೆ ಕುಮಾರಸ್ವಾಮಿಗಳಂಥ ಒಬ್ಬ ಯೋಗಿಯನ್ನು ನಾನು ನೋಡಲಿಕ್ಕೆ ಆಗಲಿಲ್ಲ ಅಂತಕ್ಕಂಥ. ಮುದೇನೂರು ಭಿಕ್ಷಕ್ಕೆ ಹೋಗಿರ್ತಾರೆ ಅವ್ರು. ಮುದೇನೂರು ಅಂತ ಐತಿ ರಾಣೆಬೆನ್ನೂರು ತಾಲೂಕಿನೊಳಗೆ. ಅವ್ರ ಕೊನೆ ಭಿಕ್ಷ ಮುದೇನೂರು ಭಿಕ್ಷ. ಮುದೇನೂರಿನೊಳಗ ಭಿಕ್ಷಾ ಮಾಡ್ತಾರ. ಭಿಕ್ಷಾ ಮಾಡಿದ ಊರಾಗ ಜಗಳ ಹತ್ತಿರ್ತೈತಿ ಕುರುಬರಿಗೆ ಲಿಂಗಾಯತರಿಗೆ. ಕುರುಬರಿಗೆ ಲಿಂಗಾಯತರಿಗೆ ಜಗಳ ಹತ್ತಿದಾಗ ಭಿಕ್ಷಾ ಮುಗಿತೈತಿ, ಊರಾಗ ಜಗಳ ಪ್ರಾರಂಭ ಆಗ್ತದ. ಅಜ್ಜವ್ರಂತಾರ, ನೀವು ಜಗಳ ಮಾಡಬಾರ್ದ್ರಪ್ಪ, ಒಬ್ರಿಗೊಬ್ರು ಅಣ್ತಮ್ಮಂದಿರಾಗಿ ಇರಬೇಕು, ಎಲ್ಲರೂ ಒಬ್ರಿಗೊಬ್ರು ಎಲ್ಲ ಸಮಾಜದವರು ಅಣ್ತಮ್ಮಂದಿರಾಗಿ ಇರಬೇಕು ಅನ್ನುವಂಥ ಮಾತನ್ನು ಹೇಳಿದರೆ ಅವ್ರು ಕೆಲವು ಜನ ಅದರಾಗ ನಿರಾಕರಣೆ ಮಾಡಿಬಿಡ್ತಾರ. ನಿರಾಕರಣೆ ಮಾಡಿದ ಕ್ಷಣದೊಳಗೆ ಅಜ್ಜವ್ರು ಏನಂತಾರಂದ್ರೆ, ನಿಮ್ಮೂರು ಭಿಕ್ಷಾ ಏನು ಮಾಡಿದೀವಲ್ಲ ಮೂರು ದಿವಸ, ಅದನ್ನ ಯಾವುದನ್ನು ನಾವು ಮುಟ್ಟೋದಿಲ್ಲ, ಇಲ್ಲೇ ನಿಮ್ಮೂರು ಗುಡಿಯಾಗ ಬಿಟ್ಟು ಹೊಕ್ಕಿವಿ ಅಂತೇಳಿ ತೀರ್ಮಾನ ಮಾಡ್ತಾರೆ. ಯಾಕ್ರಪ್ಪ ತೊಗೊಂಡು ಹೋಗ್ರಿ, ನಿಮ್ಮ ಸಲುವಾಗಿ ನಾವೆಲ್ಲರೂ ಭಿಕ್ಷಾ ಕೊಟ್ಟಿವಿ, ತೊಗೊಂಡು ಹೋಗ್ರಿ ಅಂತಂದ್ರೆ ಒಂದು ಚಲೋ ಮಾತು ಹೇಳ್ತಾರ, ಒಡಕಿದ್ದೂರಾಗ ಒಡಕ ಕಾಳು ಸಹಿತ ಒಯ್ಯುವುದಿಲ್ಲ ನಾನು ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾರೆ. ಒಡಕಿದ್ದೂರಾಗ ಒಡಕ ಕಾಳು ಅಂದ್ರೆ ಒಂದು ಕಾಳಿನೊಳಗೆ ಅರ್ಧ ಸಹಿತ, ಚೀಲಗಳು ಅವು ಇವಲ್ಲ, ಒಡಕಿದ್ದೂರಾಗ ಒಡಕ ಕಾಳು ಸಹಿತ ನಾವು ಮುಟ್ಟೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ ಮೇಲೆ ಇಡೀ ಊರು ಶರಣಾಗತ ಆಗಿ, ಇನ್ನು ಮೇಲೆ ನಾವು ಎಂದೂ ಜಗಳ ಆಡೋದಿಲ್ಲರಿ, ನಾವೆಲ್ಲರೂ ಒಂದಾಕ್ಕಿವಿ, ನೀವು ಭಿಕ್ಷೆಯನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ಅವರಿಗೆ ಅಜ್ಜವರಿಗೆ ಬೇಡಿಕೊಳ್ತಾರ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ಊರುಗಳನ್ನು ಒಂದು ಮಾಡುವುದರಲ್ಲಿ ಎಷ್ಟು ಕಠೋರ ನಿರ್ಧಾರಗಳನ್ನು ಅವರು ಘೋಷಣೆ ಮಾಡ್ತಾ ಇದ್ರು ಅಂತಕ್ಕಂಥದ್ದು ಇಲ್ಲಿ ಗೊತ್ತಾಗುತ್ತೆ. ಧರ್ಮ ಬಾಹಿರವಾದ ಕೆಲಸಗಳನ್ನು ಕಾವಿಧಾರಿಗಳು ಮಾಡಾಕತ್ತಿದ್ರೆ ಅದನ್ನು ಹೆಂಗೆ ಪ್ರತಿಭಟಿಸ್ತಿದ್ರು ಅನ್ನೋದಕ್ಕೆ ಹರ್ತಿಯ ಪ್ರಕರಣ ಅಂತಕ್ಕಂಥದ್ದು ಗೊತ್ತಾಗುತ್ತೆ ಅಂತಕ್ಕಂಥದ್ದು. ನಾವು ಶಿವಯೋಗ ಮಂದಿರದೊಳಗೆ ಹಿಂಗೆ ಮರದೇವರಾಗಿದ್ದಂಥ ಸಂದರ್ಭದೊಳಗೆ ಕೆಲವು ಜನ ಕುಮಾರಸ್ವಾಮಿಗಳನ್ನು ನೋಡಿರ್ತಕ್ಕಂತಹ ಹಿರಿಯ ಸ್ವಾಮಿಗಳು ಇಲ್ಲಿ ಏನು ಬರ್ತಿದ್ರಲ್ಲ, ಒಂದು ದಿವಸ ಎರಡು ದಿವಸ ಅವ್ರು ವಸ್ತಿ ಇರ್ತಿದ್ರು. ನಮಗೊಂದು ಚಟ ಏನಿತ್ತಂತಂದ್ರೆ, ಇವರು ಕುಮಾರಸ್ವಾಮಿಗಳು ಕೈಯಾಗಿದ್ರು, ಆ ಟೈಮ್ನಾಗ ಸೇವೆ ಮಾಡ್ತಿದ್ರು, ನೋಡಿದ್ರು ಅಂತ ಹಿಂಗಂದ ಕೂಡ್ಲೇನೆ ಅಜ್ಜಾರ ಅವ್ರ ಬಗ್ಗೆ ಹೇಳ್ರಿ, ಅಜ್ಜಾರ ಅವ್ರ ಬಗ್ಗೆ ಹೇಳ್ರಿ ಅಂತ ಹೋಗಿ ಕುಂದಿರ್ತಿದ್ವಿ ನಾವು. ಕುಮಾರಸ್ವಾಮಿಗಳ ಬಗ್ಗೆ ಹೇಳ್ರಿ ಅಂತ ಹೋಗಿ ಕುಂದಿರ್ತಿದ್ವಿ. ಕುಮಾರಸ್ವಾಮಿಗಳ ಬಗ್ಗೆ ಒಂದು ಮೂರ್ನಾಲ್ಕು ಜನ ಹೇಳಿರ್ತಕ್ಕಂಥದ್ದು ಒಂದು, ಅವ್ರು ಎಂತಹ ಯೋಗಿಗಳಾಗಿದ್ರು ಅಂತ. ಕುಮಾರಸ್ವಾಮಿಗಳು ಲಿಂಗದೊಳಗಾಗುವ ಪೂರ್ವದಲ್ಲಿ ಹಾವೇರಿ ಹುಕ್ಕೇರಿ ಮಠದಾಗಿರ್ತಾರೆ. ಈಗೇನು ಸಂಸ್ಥೆ ಉಪಾಧ್ಯಕ್ಷರದಾರಲ್ಲ, ಇವರು ಮಠದಾಗ ವಿಶ್ರಾಂತಿಗಂತೇಳಿ ಶಿವಬಸವ ಸ್ವಾಮಿಗಳು ಅವ್ರನ್ನ ಕರ್ಕೊಂಬರ್ತಾರ. ಇಂಗ್ಲೀಷ್ ಮೆಡಿಷನ್ ಅನ್ನ ತೆಗೆದುಕೊಳ್ಳೋದಿಲ್ಲ, ಇಂಗ್ಲೀಷ್ ಮೆಡಿಷನ್ ಅನ್ನ ತೆಗೆದುಕೊಳ್ಳೋದಿಲ್ಲ ಅವರು. ಈಗೇನು ಗುಳಿಗೆ ಸಿಗ್ತಾವಲ್ಲ ಮೆಡಿಕಲ್ ಶಾಪ್ಗಳಲ್ಲಿ, ಇಡೀ ಜೀವನದೊಳಗೆ ಅದು ಯಾವ ಗುಳಿಗೆಯನ್ನು ಅವ್ರು ತೆಗೆದುಕೊಂಡಿದ್ದಿಲ್ಲ. ಇಡೀ ಜೀವನದೊಳಗೆ ಅದು ಯಾವ ಗುಳಿಗೆಯನ್ನು ತೆಗೆದುಕೊಂಡಿದ್ದಿಲ್ಲ.
ಆದ್ರ ಅವತ್ತು ಬಹಳ ಜನ ಬೇಡ್ಕೊಂತಾರ. ಒಂದು ಬರೇ ಜ್ವರ ಬಂದಿರ್ತೈತೆ ಅವ್ರಿಗೆ, ಬೇರೆ ಏನಾಗಿರೋದಿಲ್ಲ, ಒಂದು ಗುಳಿಗೆ ತಗೋರಪ್ಪ ನಿಮ್ಗೆ ಆರಾಮ ಆಗ್ತೈತಿ ಅಂತಂದ್ರೆ, ಇಲ್ಲ ಇಲ್ಲ ಆಚಾರ ಭಂಗ ಆಗುತ್ತೆ ನಾವು ತಗೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾರೆ. ಆಚಾರ ಭಂಗ ಆಗ್ತದ ನಾವು ತಗೊಳ್ಳೋದಿಲ್ಲ ಅಂತ. ಮೊನ್ನೆ ಜೈನ್ ಧರ್ಮದ ಒಬ್ಬ ಮಹಾನ್ ಹೋರಾಟಗಾರ, ಸಂತ ಪ್ರವಚನಕಾರ ತರುಣ ಸಾಗರ್ಜಿ ಅಂತೇಳಿ, ಅವರು ಕೂಡ ಐವತ್ತ ಏಳು ವರ್ಷನ ಐವತ್ತೆರಡು ವರ್ಷದಾಗ ಪ್ರಾಣ ಬಿಟ್ರು. ಪತಂಜಲಿ ಯೋಗಪೀಠದ ಸ್ಥಾಪಕರಾಗಿರ್ತಕ್ಕಂಥ ರಾಮದೇವ್ ಬಾಬಾ ಆ ಜೈನ್ ಧರ್ಮದ ಸನ್ಯಾಸಿಯನ್ನ ಮಾತಾಡಿಸ್ಲಿಕ್ಕೆ ಹೋಗ್ತಾರೆ ಆರಾಮಿಲ್ದಾಗ. ನೀವು ಇಂಗ್ಲಿಷ್ ಮೆಡಿಸಿನ್ ಅನ್ನ ತೆಗೆದುಕೊಳ್ಬೇಕು, ಅಲೋಪತಿ ಮೆಡಿಸಿನ್ ಅನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ರಾಮದೇವ್ ಬಾಬಾ ತರುಣ್ ಸಾಗರ್ಗೆ ವಿನಂತಿ ಮಾಡಿಕೊಂಡ್ರೆ, ತರುಣ್ ಸಾಗರ್ ಒಂದು ಮಾತಂದ್ರು, ಹಮ್ ಚರಿ ಹಮ್ ಶರೀರ್ ಚೋಡ್ ಸಕ್ತೆ ಹೈ, ಹಮ್ ಆಚಾರ ನಹಿ ಚೋಡ್ ಸಕ್ತೆ ಹೈ ಅನ್ನುವಂಥ ಮಾತನ್ನು ಹೇಳ್ತಾರೆ. ಶರೀರ ಬಿಡ್ತೀವಿ ಹೊರತಾಗಿ ಆಚಾರ ಬಿಡಂಗಿಲ್ಲ ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾರೆ. ಅಂದ್ರೆ ಆ ಶರೀರಕ್ಕೆ ಕಿಮ್ಮತ್ತು ಕೊಡ್ಲಿಲ್ಲ ಅವ್ರು ಯಾರು, ಆಚಾರಕ್ಕೆ ಬಹಳಷ್ಟು ಕಿಮ್ಮತ್ತು ಕೊಟ್ರು ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ಕುಮಾರ ಮಹಾಶಿವಗಳಂತಾರ, ಯಾವ ಪರಿಸ್ಥಿತಿ ಒಳಗೂ ಅಂತಹ ಔಷಧಗಳನ್ನು ನಾವು ಮುಟ್ಟಂಗಿಲ್ಲ, ನಮ್ಮ ಆಚಾರಕ್ಕೆ ಅದು ವಿರೋಧ ಐತೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ತದೆ ನಾವು ಪ್ರಾಣ ಬಿಡ್ತೀವಿ ಅಂತ ಹೇಳಿ. ಅವಾಗ ಅವ್ರು ಹೇಳ್ತಾರ, ನನ್ನ ಪ್ರಾಣ ಪಕ್ಷಿ ಇನ್ನು ಮೂರು ದಿವಸ ಇರ್ತೈತಿ. ವಿಚಾರ ಮಾಡ್ರಿ, ಪ್ರಾಣ ಪಕ್ಷಿ ಇದು ಇನ್ನು ಮೂರು ದಿವಸ ಇರ್ತೈತಿ. ಇನ್ನು ಮೂರು ದಿವಸ ಈ ಜೀವ ಅನ್ನೋದು ಏನಿರ್ತೈತಲ್ಲ, ಇದನ್ನ ಎಲ್ಲಿ ಬಿಡಾಕ ನಮಗೆ ಮನಸ್ಸಿಲ್ಲ. ನನ್ನ ಜೀವವಾಗಿರ್ತಕ್ಕಂಥ ಶಿವಯೋಗ ಮಂದಿರದಲ್ಲೇನೆ ನನ್ನ ಜೀವವನ್ನು ಬಿಡಬೇಕು ಅನ್ನುವಂತಹ ಮಾತನ್ನ ಕುಂತವ್ರಿಗೆ ಹೇಳ್ತಾರಂತಂದ್ರೆ ಅದು ಹೇಗಿರ್ಬೇಕು ಅವರು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅವರ ಆಸೆಯನ್ನು ಈಡೇರಿಸಲಿಕ್ಕೆ ಜನನು ಯಾವ ರೀತಿ ತಯಾರಿದ್ರು ಅಂತಂದ್ರೆ, ಅವ್ರು ಎಂದೂ ಕೂಡ ವಾಹನಗಳನ್ನು ಬಳಸಿದ್ದಿಲ್ಲ. ಅವತ್ತಿಂದ ಅವತ್ತನೇ ಅವ್ರ ಸಲುವಾಗಿನ ಹೊಸ ಕಾರ್ ಖರೀದಿ ಮಾಡ್ತಾರೆ ದೇವಿ ಹೊಸೂರು ಶೆಟ್ರು. ಅವತ್ತಿಂದ ಅವತ್ತನ ಹೊಸ ಕಾರನ್ನು ಖರೀದಿ ಮಾಡಿ ಅಜ್ಜವ್ರನ್ನ ಶಿವಯೋಗ ಮಂದಿರಕ್ಕೆ ಕರ್ಕೊಂಡು ಬಂದರೆ, ಶಿವಯೋಗ ಮಂದಿರದಲ್ಲಿ ಪೂಜಾ ಪ್ರಸಾದ ತೀರಿಸಿಕೊಂಡು ಎಲ್ಲರನ್ನ ನೋಡಿಕೊಂಡು ಎಲ್ಲರ ಎದುರಿಗೆ ಅವರು ಪ್ರಾಣವನ್ನು ಬಿಡ್ತಾರ ಅಂತಂದ್ರೆ ನಾವು ವಿಚಾರ ಮಾಡಬೇಕು ಹೇಗಿದ್ರು ಅಂತೇಳಿ. ಕುಮಾರ ಮಹಾಶಿವಯೋಗಿಗಳು ಪ್ರಾಣ ಬಿಟ್ಟ ಮೇಲೆ ಅವ್ರನ್ನ ಸಮಾಧಿ ಮಾಡಿದ್ದು ಎಷ್ಟು ದಿವ್ಸಕ್ಕಂದ್ರೆ ಮೂರು ದಿವ್ಸಕ್ಕೆ. ಮೂರು ದಿವ್ಸ ಇಟ್ಟಿರ್ತಾರೆ ಅವ್ರನ್ನ. ಈಗ ಇಂಜೆಕ್ಷನ್ಗಳು ಬಂದಾವ, ಸಾಕಷ್ಟು ಇಂಜೆಕ್ಷನ್ಗಳು ಬಂದಾವ. ದೇಹಕ್ಕೆ ಇಂಜೆಕ್ಷನ್ ಮಾಡಿಬಿಟ್ರೆ ದೇಹ ಕೆಡೋದಿಲ್ಲ. ಎಂಥ ಇಂಜೆಕ್ಷನ್ ಮಾಡಿದ್ರೂ ಕಪ್ಪಾಗ್ತದೆ ದೇಹ. ಆದ್ರೆ ಕುಮಾರಸ್ವಾಮಿಗಳನ್ನ ಕೇವಲ ಸ್ನಾನ ಮಾಡಿ ಕುಂದಿರಿಸಿದ್ರೆ ಮೂರು ದಿವಸ ಇಟ್ರು ಕೂಡ ದೇಹದಲ್ಲಿ ಯಾವ ಬದಲಾವಣೆ ಆಗಿದ್ದಿಲ್ಲ. ಅದು ಪ್ರಾಣ ಹೋಗು ಪೂರ್ವದಲ್ಲಿ ಹೇಗಿತ್ತು, ಮೂರನೇ ದಿವಸಕ್ಕೂ ಕೂಡ ಅದೇ ರೀತಿ ಇತ್ತು ಅಂತಕ್ಕಂತಹದ್ದು ಬಹಳ ಆಶ್ಚರ್ಯ ಪಡಬೇಕಾಗಿರುವಂತಹದ್ದು.
ಎಲ್ಲ ಅವರನ್ನು ನೋಡಿದ ಸ್ವಾಮಿಗಳು ಹೇಳಿದ ಘಟನೆ ಹೇಳ್ತೀನಿ ನಿಮ್ಗೆ. ಅವರು ಮೂರನೇ ದಿವಸಕ್ಕೆ ಅವರ ಶರೀರದಿಂದ ಮಲ್ಲಿಗೆ ವಾಸನೆ ಹೊರಗೆ ಬಂತು ಅಂತ ಹೇಳ್ತಾ ಇದ್ರು. ಮೂರನೇ ದಿವಸಕ್ಕೆ ದುರ್ಗಂಧ ಬರ್ತೈತಿ, ಸೃಷ್ಟಿ ನಿಯಮ ಅದು, ಇಡೀ ಸೃಷ್ಟಿ ನಿಯಮ. ಯಾ ಈಗಂತೂ ಒಂದೇ ದಿವ್ಸಕ್ಕೂ ವಾಸನೆ ಚಲುವಾಗಿಬಿಡ್ತಾವೆ, ಅಷ್ಟು ಕೆಟ್ಟ ಹೋಗ್ಯಾವ ಶರೀರಗಳು. ಆದ್ರೆ ಮೂರನೇ ದಿವ್ಸಕ್ಕೆ ಪರಿಪೂರ್ಣ ಸೋರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೃಷ್ಟಿ ನಿಯಮನೇ ಏನಪ್ಪ ಅಂದ್ರೆ ಮೂರು ದಿವ್ಸಕ್ಕೆ ಸೋರಾಕ ಪ್ರಾರಂಭ ಮಾಡ್ತದೆ ಶರೀರ. ಆದ್ರೆ ಕುಮಾರಸ್ವಾಮಿಗಳ ದೇಹದಿಂದ ಯಾವ ರೀತಿ ಮಲ್ಲಿಗೆ ವಾಸನೆ ಬಂತು ಅಂತಂದ್ರೆ, ಕೇವಲ ಅವ್ರು ಎಲ್ಲಿ ದೇಹ ಇತ್ತಲ್ಲ ಅಲ್ಲಿ ಮಾತ್ರ ಘಮ ಘಮ ಅಂತಿತ್ತಂತಲ್ಲ, ಇಡೀ ಶಿವಯೋಗ ಮಂದಿರದ ಹದ್ದು ಎಷ್ಟೈತಲ್ಲ ಅಷ್ಟೆಲ್ಲ ಘಮ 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 ಅಂತಿತ್ತು ಅಂತಕ್ಕಂಥದ್ದನ್ನ ಅವತ್ತಿನ ದಿವಸ ಇದ್ದವರೆಲ್ಲರೂ ಹೇಳಿದರು. ನಮಗಿದು ಏನು ಅನಿಸಿತ್ತು ಅಂತಂದ್ರೆ, ನಮಗಿದು ಏನು ಅನಿಸಿತ್ತಂದ್ರೆ ಅಜ್ಜವ್ರ ಮೇಲಿನ ಅಭಿಮಾನಕ್ಕೆ, ಅವ್ರ ಮೇಲಿನ ಭಕ್ತಿ ಶ್ರದ್ಧೆಗಾಗಿ ಹಿಂಗೆಲ್ಲ ಮಾತಾಡ್ತಿರಬಹುದು ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ನಾನು ಎರಡು ಸಾವಿರದ ಹದಿನಾರು ಹದಿನೇಳರೊಳಗೆ ಬೇರೆ ಕಡೆಗಿದ್ದೆ. ಆ ಸಂದರ್ಭದಲ್ಲಿ ಪತಂಜಲಿ ಯೋಗ ಸೂತ್ರ ಅಂತಕ್ಕಂತಹ ಒಂದು ಪತಂಜಲಿ ಯೋಗ ಸೂತ್ರ ಪುಸ್ತಕವನ್ನು ಓದ್ತಾ ಇದ್ದೆ ನಾನು.